ಬೆಂಗಳೂರು ಮೆಟ್ರೋ ಈಗಾಗಲೇ ನಿನ್ನೆ ದೇಶದಲ್ಲೇನೆ ಕಾಸ್ಟ್ಲಿಯೆಸ್ಟ್ ಮೆಟ್ರೋ ಅಂದರೆ ಬೆಂಗಳೂರು ಮೆಟ್ರೋ ಅಂತಾಗಿದೆ. ಸಾಮಾನ್ಯ ಜನ, ದಿನನಿತ್ಯ ಕೆಲಸ ಮಾಡುವಂಥ ಜನ, ಮೆಟ್ರೋ ಬಳಸುವಂಥ ಜನಕ್ಕೇನೆ ಮೆಟ್ರೋ ಬಳಸಕ್ಕೆ ಆಗದಲೇ ಇರುವಷ್ಟು ದುಬಾರಿ ಆಗಾಗಿದೆ. ಡೆಲ್ಲಿಯಲ್ಲಿ, ಮುಂಬೈಯಲ್ಲಿ, ಚೆನ್ನೈಯಲ್ಲಿ, ಕೊಚ್ಚಿಯಲ್ಲಿ ನೀವು ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೋ ಅದೇ ಹತ್ತು ಕಿಲೋಮೀಟರ್ನ ಬೆಂಗಳೂರು ಮೆಟ್ರೋದಲ್ಲಿ ನೀವು ಟ್ರಾವೆಲ್ ಮಾಡಲಿಕ್ಕೆ ದುಪ್ಪಟ್ಟಾಗುತ್ತೆ. ಕೇವಲ ಎಂಟತ್ತು ತಿಂಗಳ ಹಿಂದೆನೆ ಬೆಂಗಳೂರು ಮೆಟ್ರೋ ಅವೈಜ್ಞಾನಿಕವಾಗಿ ಜನರ ವಿರೋಧದ ಮಧ್ಯೆ, ನಮ್ಮೆಲ್ಲರ ವಿರೋಧದ ಮಧ್ಯೆ ಮೆಟ್ರೋ ದರಗಳನ್ನು ಏರಿಸಿತ್ತು. ಈ ಏರಿಕೆ ನಂತರ ಮೆಟ್ರೋದಲ್ಲಿ ಓಡಾಡುವಂಥ ಜನರ ಸಂಖ್ಯೆ ಕೂಡ ಗಣನೀಯವಾಗಿ ಕಡಿಮೆ ಆಯಿತು. ಅದಾದಮೇಲೆ ಅನಿವಾರ್ಯತೆಯಿಂದಾಗಿ ಜನಕ್ಕೆ ಬೇರೆ ಆಪ್ಷನ್ಗಳಿಲ್ದಲೆ ಎರಡೆರಡು ಗಂಟೆ, ಮೂರು ಮೂರು ಗಂಟೆ ಟ್ರಾಫಿಕ್ಕಲ್ಲಿ ಒದ್ದಾಡಿಕೊಂಡು ಜೀವನ ನಡೆಸೋದ್ರ ಬದಲು ದುಬಾರಿ ದುಡ್ಡು ಕೊಟ್ಟು ಕೂಡ ಜನ ಇವತ್ತು ಮೆಟ್ರೋದಲ್ಲಿ ಓಡಾಡುವಂಥ ಸ್ಥಿತಿಗೆ ತಗೊಂಬಂತು. ಈಗ ತಿರ್ಗಾ ಫೆಬ್ರವರಿಯಲ್ಲಿ ಫೇರ್ ಫಿಕ್ಸೇಷನ್ ಕಮಿಟಿ ಹೇಳಿದೆ, ಅದಕ್ಕೋಸ್ಕರ ನಾವು ಇನ್ನೂ ಐದು ಪರ್ಸೆಂಟ್ ಮೆಟ್ರೋ ದರವನ್ನು ಜಾಸ್ತಿ ಮಾಡ್ತೀವಿ ಅಂತ B M R C L ಹೊರಟಿದೆ. ಇದು ಸಾರ್ವಜನಿಕರ ಹಣದ ಲೂಟಿ B M R C L ಮತ್ತು ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದು. ಈಗ B M R C L ಹೇಳ್ತಾ ಇದೆ, ನಮ್ಮ ಮೇಂಟೆನೆನ್ಸ್ ಕಾಸ್ಟನ್ನು ಮೇಂಟೈನ್ ಮಾಡಲಿಕ್ಕೆ, ಅದನ್ನು ಕಾಪಾಡಲಿಕ್ಕೆ, ಅದನ್ನು ಕಂಪ್ನಿ ಇಂಟ್ರೆಸ್ಟ್ ಕಾಪಾಡೋದಕ್ಕೋಸ್ಕರ ನಾವು ಜಾಸ್ತಿ ಮಾಡಬೇಕಾಗಿದೆ ರೇಟನ್ನು ಅಂತ. ಮೆಟ್ರೋ ಇರುವಂಥದ್ದು ಕಂಪನಿ ಪ್ರಾಫಿಟ್ ಮಾಡ್ಕೊಂಡು ನಡೆಸೋದಕ್ಕೋಸ್ಕರ ಅಷ್ಟೇ ಅಲ್ಲ, ಸಾಮಾನ್ಯ ಜನ ಯಾರಿದ್ದಾರೆ ಅವರಿಗೆ ನಗರ ಪ್ರದೇಶದಲ್ಲಿ ಓಡಾಡ್ಲಿಕ್ಕೆ ಸಹಾಯ ಆಗಲಿ ಅನ್ನೋದಕ್ಕೋಸ್ಕರ ಮೆಟ್ರೋ ಮಾಡಿರುವಂಥದ್ದು. ಕಂಪ್ನಿ ನೀವು ಹೇಗೆ ನಡೆಸ್ತಾ ಇದ್ದೀರಾ? ಪ್ರತಿ ಪ್ರಾಜೆಕ್ಟು ಕೂಡ ಡಿಲೇ ಆಗ್ತಾ ಇದೆ. ಒಂದೊಂದು ವರ್ಷ, ಎರಡೆರಡು ವರ್ಷ, ಮೂರು ವರ್ಷ ಕನಿಷ್ಠ ಒಂದು ಪ್ರಾಜೆಕ್ಟ್ ಡಿಲೇ ಆಗುತ್ತೆ. ಒಂದು ವರ್ಷ ಪ್ರಾಜೆಕ್ಟ್ ಡಿಲೇ ಆಯಿತು ಅಂತಂದ್ರೆ ಸುಮಾರು ಒಂದರಿಂದ ಎರಡು ಸಾವಿರ ಕೋಟಿ ರೂಪಾಯಿ ಜಾಸ್ತಿ ನಿಮಗೆ ಖರ್ಚಾಗುತ್ತೆ. ಈಗ ನಮ್ಮ ಜೆ ಪಿ ನಗರದ್ದು ಎಲ್ ಆರೆಂಜ್ ಲೈನ್ ಇದೆ. ಹೋದ ವರ್ಷ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಬಂದ ಮೇಲೆ ನಮ್ಮೆಲ್ಲರ ಪ್ರಯತ್ನದಿಂದ ನೂರು ದಿನದ ಒಳಗಡೆ ನಾವು ಡಿ ಪಿ ಆರ್ಗೆ ಅಪ್ರೂವಲ್ ಕೊಡಿಸಿದ್ವಿ. ಈಗ ನಾಲ್ಕು ದಿವಸದಿಂದ ನೀವು ಅದಕ್ಕೆ ಸಿವಿಲ್ ಟೆಂಡರ್ ಕರೆದ್ರಿ, ಒಂದು ಮುಕ್ಕಾಲು ವರ್ಷ ಆದ್ಮೇಲೆ. ಈ ಒಂದು ಮುಕ್ಕಾಲು ವರ್ಷ ಡಿಲೇ ಆಗಿರುವಂತ ಕಾಸ್ಟ್ನ ಯಾರು ಕಟ್ಟಬೇಕಾಗತ್ತೆ? ಸಾರ್ವಜನಿಕರು ಕೇಳಿಸ್ಕೋತೀರಾ ಅದನ್ನ? ಏರ್ಪೋರ್ಟ್ ಲೈನ್ ಮೆಟ್ರೋ ನೀವು ಶುರು ಮಾಡ್ತೀವಿ ಅಂತ ಹೇಳಿದ್ದು ಎರಡು ಸಾವಿರದ ಇಪ್ಪತ್ತಾರಲ್ಲಿ, ಈಗ ಅದು ಕೂಡ ಡಿಲೇ ಆಗಿದೆ. ಇದ್ರ ಕಾಸ್ಟ್ ಯಾರು ಕಟ್ಟಬೇಕು? ಸಾಮಾನ್ಯ ಜನ ಕಟ್ಟಬೇಕು. ಈಗ ನಿಮ್ದು ಪಿಂಕ್ ಲೈನ್ ಮೆಟ್ರೋ ಇನ್ನು ನಿಮ್ದು ಟ್ರಯಲ್ ನಡೀತಾನೆ ಇದೆ, ಇವಾಗ ಎರಡು ವರ್ಷ ಡಿಲೇ ಆಗಿದೆ ಅದು. ಆರೆಂಜ್ ಲೈನ್ ಮೆಟ್ರೋ ನಾಲ್ಕು ವರ್ಷ ಡಿಲೇ ಆಯಿತು, ಅದ್ರ ಕಾಸ್ಟ್ ಯಾರು ಕಟ್ಟಬೇಕು? ಸಾಮಾನ್ಯ ಜನ ಕಟ್ಟಬೇಕು. ನಿಮ್ಮ ಇನ್ಎಫಿಷಿಯನ್ಸಿಗೆ ನೀವು ಟೈಮ್ ಲೈನ್ ಅನ್ನು ಕರೆಕ್ಟ್ ಆಗಿ ಮೀಟ್ ಮಾಡೋಕ್ಕಾಗ್ದಲೇ ಇರೋದಕ್ಕೆ, ನಿಮಗೆ ಬೇಕಾಬಿಟ್ಟು ನೀವು ಕೆಲಸ ಮಾಡೋದ್ರಿಂದಾಗಿ ಸಾಮಾನ್ಯ ಜನರ ಕೈಲಿ ಯಾಕೆ ನೀವು ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಆಯಿತು ಅಂತ ಇಸ್ಕೋತೀರಾ ದುಡ್ಡನ್ನ? ನೀವು ನಿಮ್ಮ ಕೆಲಸ ಕರೆಕ್ಟಾಗಿ ಎಫಿಷಿಯೆಂಟ್ ಆಗಿ ಮಾಡಿ, ನಿಮ್ಮ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಸೆಸ್ ಕರೆಕ್ಟಾಗಿ ಮುಗಿಸಿ, ಕರೆಕ್ಟ್ ಟೈಮ್ ಲೈನ್ಗಳೊಳಗಡೆ ನೀವು ಪ್ರಾಜೆಕ್ಟ್ಗಳನ್ನು ಕಂಪ್ಲೀಟ್ ಮಾಡಿ.
ಫೇರ್ ಫಿಕ್ಸೇಷನ್ ಕಮಿಟಿಯಲ್ಲಿ ನಾ ಹಿಂದೆ ಕೂಡ ಬಾರಿ ಬಾರಿ ನಾನು ನಾಪ್ಸಿದ್ದೀನಿ. B M R C L ಆಫೀಸ್ನಲ್ಲೂ ಹೋಗಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ವಿ. ನೀವು ಎರಡು ಸಾವಿರದ ಹದಿನಾರು ಹದಿನೇಳನ್ನ ಬೇಸ್ ಇಯರ್ ಆಗಿ ಪರಿಗಣನೆಗೆ ತೆಗೆದುಕೊಂಡು ನೀವು ನಿಮ್ಮ ಕ್ಯಾಲ್ಕುಲೇಷನ್ ಅನ್ನ ಮಾಡಬೇಕಾಗಿತ್ತು. ನೀವು ಅದ್ರ ಬದಲಾಗಿ ಎರಡು ಸಾವಿರದ ಹದಿನೇಳು ಹದಿನೆಂಟನ್ನ ಬೇಸ್ ಇಯರ್ ಆಗಿ ಕ್ಯಾಲ್ಕುಲೇಷನ್ ಮಾಡಿದ್ರಿಂದಾಗಿ ಬಹಳ ಸಮಸ್ಯೆ ಆಯಿತು. ಫೇರ್ ಫಿಕ್ಸೇಷನ್ ಕಮಿಟಿ ಪ್ರಕಾರ ನೀವು ಹಿಂದೆ ಮಾಡಿರುವಂತ ದರ ಏರಿಕೆನೆ ತಪ್ಪಿದೆ, ಅದನ್ನು ನೀವು ಪರಿಷ್ಕರಿಸಬೇಕು ಅಂತ ಹೇಳಿ ನಾವು ಮನವಿ ಮಾಡಿದ್ವಿ, ಆಗ್ರಹ ಮಾಡಿದ್ವಿ, ಹೋರಾಟಗಳನ್ನ ಮಾಡಿದ್ವಿ. ಅದು ಯಾವುದನ್ನು ಕಿವಿಗೆ ತಗೊಳ್ದಲೆ ಅದನ್ನ ಮುಂದುವರಿಸಿದ್ರಿ. ಈಗ ಜನ ಇನ್ನೂ ನೀವು ಹಿಂದೆ ಹಾಕಿರೋ ಬರದಿಂದ ಬರ ಏನು ದರ ಏರಿಕೆಯ ಬರೆಯಿಂದ ಚೇತರಿಸ್ಕೊಳ್ಳೋಷ್ಟು ಮುಂಚೆನೇನೆ ಎರಡನೇ ಬಾರಿ ಜನರ ಮೇಲೆ ನೀವು ಇವಾಗ ಬರೆ ಹಾಕಕ್ ಹೋಗ್ತಿದ್ದೀರಾ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ತಿರ್ಗಾ ಇದಕ್ಕೆ ಇನ್ನೊಂದ್ಸತಿ ಇದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅನ್ನುವಂಥ ರಾಜಕಾರಣ ಮಾಡೋದನ್ನ ಬಿಟ್ಟು ಬೆಂಗಳೂರಲ್ಲಿ ದಿನಕ್ಕೆ ಹದಿನೈದು ಲಕ್ಷ ಜನ ಮೆಟ್ರೋದಲ್ಲಿ ಓಡಾಡ್ತಾರೆ, ಹತ್ತು ಲಕ್ಷ ಜನ ಪ್ರತಿನಿತ್ಯ ಓಡಾಡುವಂತ ಪ್ರಯಾಣಿಕರಿದ್ದಾರೆ. ಅವ್ರ ಪರವಾಗಿ ಒಂದ್ಸತಿನಾರು ನಿಂತ್ಕೊಳ್ಳುವಂತ ಪ್ರಯತ್ನ ಮಾಡಿ, ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಯನ್ನು ರಚನೆ ಮಾಡಿಸಿ. ಆ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿ ಹಿಂದೆ ಮಾಡಿರುವಂಥ ದರ ಏರಿಕೆಯ ತಪ್ಪುಗಳನ್ನು ಪರಿಷ್ಕಾರ ಮಾಡಿ ಹೊಸದಾಗಿ ಅದರ ರೆಕಮೆಂಡೇಶನ್ಸ್ಗಳನ್ನು ಕೊಡಲಿ. ಈಗ ಮಾಡಿರುವಂಥ ದರ ಏರಿಕೆಯನ್ನು ಕೂಡ ಕಡಿಮೆ ಮಾಡಿ ಅನ್ನೋ ಹೋರಾಟ ಮಾಡುವಷ್ಟೊತ್ತಿಗೆನೆ ಈ ರೀತಿಯಾಗಿ ನೀವು ಇದನ್ನ ಮಾಡಿರುವಂಥದ್ದು ಖಂಡನೀಯ. ನಾನು ಕೇಂದ್ರ ಸರ್ಕಾರದ ಮಟ್ಟದಿಂದ ಬೆಂಗಳೂರಿನ ಎಲ್ಲ ಸಂಸದರ ವತಿಯಿಂದ ನಾನು ಒಂದು ಸ್ಪಷ್ಟ ಮಾಡ್ತಾ ಇದ್ದೀನಿ, ರಾಜ್ಯ ಸರ್ಕಾರ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿ ರಚನೆ ಆಗಲಿ ಎನ್ನುವಂಥ ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ಹಿಂದೆ ಹೇಗೆ ಬರೆದಿದ್ರು ಅದೇ ರೀತಿ ಬರೀಲಿ. ಆದಷ್ಟು ಬೇಗ ಫೇರ್ ಫಿಕ್ಸೇಷನ್ ಕಮಿಟಿ ಕೇಂದ್ರ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ತಡ ಆಗದಲೆ ಅದಾಗೋ ರೀತಿ ನಾವು ನೋಡ್ಕೊಳ್ತೀವಿ. ಇದು ಬೆಂಗಳೂರಿನವರಿಗೆ, ಇದು congress ನವರದ್ದು, bjp ಯವರದ್ದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂತ ಕತೆ ಹೇಳೋದ್ರಿಂದ ಸಾಮಾನ್ಯ ಜನಕ್ಕೆ ಅದರಿಂದ ಉಪಯೋಗ ಆಗೋದಿಲ್ಲ. ಜನಕ್ಕೆ ಬೇಕಾಗಿರುವಂಥದ್ದು ಅವ್ರ ಕೈ ಎಟಕದಲ್ಲಿ ಸಿಗುವಂಥ ದರ, ಪ್ರತಿನಿತ್ಯ ಓಡಾಡುವಂಥ ದರ. ಬೆಂಗಳೂರಿನಲ್ಲಿ ಹಾಲಿಂದ ಹಿಡಿದು ಬಸ್ ರೇಟಿಂದ ಹಿಡಿದು ಮೆಟ್ರೋ ರೇಟಿಂದ ಹಿಡಿದು ಎಲ್ಲದೂ ಕೂಡ ಈ ಸರ್ಕಾರ ಬಂದಾದ್ಮೇಲೆ ಜಾಸ್ತಿ ಆಗಿದೆ. ಒಂದು ಟರ್ಮಿನೇಟಿಂಗ್ ಸ್ಟೇಷನ್ ಇಂದ ಇನ್ನೊಂದು ಟರ್ಮಿನೇಷನ್ ಸ್ಟೇಷನ್ಗೆ ಓಡಾಡುವಂಥ ಜನ ತಿಂಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರೀ ಮೆಟ್ರೋ ಖರ್ಚು ಮಾಡುವಂಥ ಸ್ಥಿತಿ ಬಂದಿದೆ. ಸಾಮಾನ್ಯ ಜನ, ಸಂಬಳ ತಗೊಂಡು ಕೆಲಸ ಮಾಡುವಂಥ ಜನ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಪ್ರತಿ ತಿಂಗಳಿಗೆ ಮೆಟ್ರೋದಲ್ಲಿ ಓಡಾಡಕ್ಕಾಗತ್ತಾ? ಇದನ್ನ ರಾಜ್ಯ ಸರ್ಕಾರ ತಕ್ಷಣವಾಗಿ ಕೇಂದ್ರ ಸರ್ಕಾರಕ್ಕೆ ಯಾರ್ಯಾರು ಸಂಬಂಧಪಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಫೇರ್ ಫಿಕ್ಸೇಷನ್ ಕಮಿಟಿ ಹೊಸದಾಗಬೇಕು ಅನ್ನುವಂಥ ಪತ್ರವನ್ನ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಕ್ಷಣ ಆದೇಶ ಮಾಡಿ ಮಾಡಿಸ್ಬೇಕು. ಇದು ನಮ್ಮ ಆಗ್ರಹ ಇದೆ.